ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕು ಅಂಬೇಡ್ಕರ್ ಸೇನೆ ಸಮಿತಿ ವತಿಯಿಂದ ದಿನಾಂಕ 30-12-2025ರಂದು ಮಾನ್ಯ ತಹಶೀಲ್ದಾರರು ತಾಳಿಕೋಟೆಯವರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರಿಗೆ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿಯ ಇನಾಮಿಪುರದಲ್ಲಿ ಗ್ರಾಮದಲ್ಲಿ ನಡೆದಂಥ ವಿವೇಕಾನಂದರ ದೊಡ್ಮನಿ ಎಂಬ ಗರ್ಭಿಣಿ ಹೆಣ್ಣು ಮಗಳನ್ನ ಸ್ವಂತ ತಂದೆಯೇ ಹತ್ಯೆ ಮಾಡಿ ಹಾಗೂ ವಿವೇಕಾನಂದ ದೊಡ್ಮನಿಯವರ ಕುಟುಂಬದ ಎಲ್ಲ ಸದಸ್ಯರ ಮೇಲೆ ಕೊಡಲಿ ಮತ್ತು ರಾಡ್ನಿಂದ ಹೊಡೆದು ಗಾಯಗಳನ್ನಾಗಿ ಮಾಡಿದ ಎಲ್ಲ ಕೊಲೆಗಡುಕ ಜಾತಿವಾದಿಗಳನ್ನು ಗಲ್ಲಿಗೇರಿಸಬೇಕು ಅಂತ ಮನವಿ ಸಲ್ಲಿಸಲಾಯಿತು. ಸಂದರ್ಭದಲ್ಲಿ ಅಂಬೇಡ್ಕರ್ ಸೇನೆ ಜಿಲ್ಲಾ ಉಪಾಧ್ಯಕ್ಷ ಬಸು ಕಟ್ಟಿಮನಿಯವರು ಮಾತನಾಡಿದರು. ಒಬ್ಬ ಗರ್ಭಿಣಿ ಮಹಿಳೆ ಎನ್ನದೇ ದಲಿತ ಕುಟುಂಬದವರು ಮದುವೆ ಆಗಿದೆ ಅಂತ ತನ್ನ ಮಗಳನ್ನೇ ಕೊಂದು ಹಾಗೂ ಅವರ ಕುಟುಂಬದ ಎಲ್ಲ ಸದಸ್ಯರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಎಲ್ಲರನ್ನು ಕೂಡ ಬಂಧಿಸಬೇಕು. ಯಾವುದೇ ರೀತಿಯಿಂದ ಪ್ರಕರಣದಲ್ಲಿ ಇವರು ಹೊರಬರದಂತೆ ಸರ್ಕಾರ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು. ಇಂತಹ ಜಾತಿವಾದಿ ಕೊಲೆಗಡುಕರನ್ನ ಗಲ್ಲಿಗೇರಿಸಿ ಹಲ್ಲೆಗೊಳಗಾದ ಕುಟುಂಬಕ್ಕೆ ಪರಿಹಾರವನ್ನು ನೀಡಬೇಕು ಅಂತ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಈ ಒಂದು ಕರ್ನಾಟಕ ಅಂಬೇಡ್ಕರ್ ಸೇನೆ ವತಿಯಿಂದ ರಾಜ್ಯದಾದ್ಯಂತ ಉಗ್ರ ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಗೋಪಾಲ್ ಕಟ್ಟಿಮನಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಕಾಶಿನಾಥ್ ಕಟ್ಟಿಮನಿ, ತಾಲೂಕು ಖಜಾಂಚಿ ಪರಶುರಾಮ್ ತಳವಾರ್, ತಾಲೂಕು ಕಾರ್ಯದರ್ಶಿ ಮಹಾದೇವ್ ಅಸ್ಕಿ, ನಾಗರಾಜ ಗಜಕೋಶ, ಪರಶುರಾಮ್ ನಾಲತ್ವಾಡ, ಮೆಹಬೂಬಾ ಭಟ್ಟಿ, ಯಮನಪ್ಪ ನಾಯ್ಕೋಡಿ, ಭೀಮಾಶಂಕರ ಸೋನೋನಿ, ಹಿರಿಯರಾದ ಮಲ್ಲಪ್ಪ ಶಿರೋಳ್, ದ್ಯಾಮಣ್ಣ ಕೊಣ್ಣೂರು, ದೇವಪ್ಪ ಮಾದಾರ್ ಉಪಸ್ಥಿತರಿದ್ದರು. ವರದಿ ಬಂದೆ ನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಅದ್ರೊಳಗೆ 6 ಮಂದಿನ ಅರೆಸ್ಟ್ ಮಾಡಿದ್ರೆ ಸುದ್ದಿ ಐತಿ. ಮತ್ತು ಉಳ್ಕದವ್ರನ್ನ ಅರೆಸ್ಟ್ ಮಾಡಬೇಕು. ಮತ್ತು ಅರೆಸ್ಟ್ ಮಾಡಿ ಅವ್ರ ಗಲ್ಲು ಶಿಕ್ಷೆ ಒಂದೇ ಅವ್ರಿಗೆ. ಮತ್ತೆ ಯಾವುದು ಅದು ಇದು ಅಂತೇಳಿ ಕೋರ್ಟ್ ಕಚೇರಿ ಅಂತೇಳಿ ಅವ್ರನ್ನ ಮತ್ತೆ ಅವ್ರು ಪಾರಾಗ ರೀತಿ ಯಾವುದೇ ಒಂದು ಅನುಕೂಲ ಮಾಡಿಕೊಳ್ಳಾರಂಗೆ ಆಗ್ಬೇಕು. ಅದಕ್ಕೆ ಅಧಿಕಾರಿಗಳು ಇದ್ರೊಳಗೆ ಗಟ್ಟಿರ್ಬೇಕು ಮತ್ತು ಸಮಾಜ ಕಲ್ಯಾಣ ಸಚಿವರು ಮತ್ತು ಗೃಹ ಸಚಿವರು ಕಟ್ಟುನಿಟ್ಟಾಗಿ ಆದೇಶ ಮಾಡಬೇಕು. ಇವತ್ತು ನಾವು ಸಿದ್ದರಾಮಯ್ಯನವ್ರಿಗೂ ಕೂಡ ಇವತ್ತು ಸಿದ್ದರಾಮಯ್ಯವ್ರಿಗೆ ಮನವಿ ಕೊಡಕತ್ತೀವಿ. ಅವರು ಕೂಡ ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಮತ್ತು ಮುಂದೆ ಎಂದು ಹಿಂಗಂತ ಆಲಾರಂಗೆ ನೋಡ್ಕೋಬೇಕು. ಇವಾಗ ನಮ್ಮ ಅಂಬೇಡ್ಕರ್ ಸೇನಿತ್ರ ಕೂಡ ರಾಜ್ಯ ಮಟ್ಟದಾಗ ನಮ್ಮ ರಾಜ್ಯಾಧ್ಯಕ್ಷರು ಇನ್ನೂ ಇದ್ರ ಬಗ್ಗೆ ನೋಡ್ಕೊಂಡು ಮುಂದಿನ ದಿನ ದೊಡ್ಡ ಹೋರಾಟ, ರಾಜ್ಯದಂತಾನೆ ಹೋರಾಟ ಮಾಡ್ಬೇಕು ಅನ್ನೋಂಥ ಒಂದು ಮಾತನ್ನು ಹೇಳ್ಯಾರ. ಮತ್ತು ನಮ್ಮ ಸಂಘಟನೆ ವಿಜಯಪುರ ಸಂಘಟನೆ ಜಿಲ್ಲಾಧ್ಯಕ್ಷರ ತಂಡ ಈಗ ಆಲ್ರೆಡಿ ಅಲ್ಲಿ ಮನೆಗೆ ಹೋಗಿ ಅವ್ರಿಗೆ ಭೇಟಿಯಾಗಿ ಕೂಡ ಬಂದಾರ ನಮ್ಮ ಜಿಲ್ಲಾ ಸಮಿತಿಯವರು. ಸಂತಾನ ಹೇಳಿ ಮತ್ತು ಅವ್ರಲ್ಲಿ ಅವ್ರು ನೋಡ್ಕೊಂಡು ಬರ್ತಾರೆ. ಮುಂದಿನ ನಾಳೆ ಎಲ್ಲರೂ ಸೇರಿ ಮತ್ತು ಎಲ್ಲ ನಮ್ಮ ಹಿರಿಯರನ್ನ ಅವ್ರನ್ನ ಕೇಳ್ಕೊಂಡು ನಾವು ಮುಂದೆ ಈಗ ಅವ್ರಿಗೇನೋ ಮುಂದೆ ಅವ್ರಿಗೇನು ಸಿಗ್ಬೇಕಾಗಿತ್ತು ಸಿಗಲಿಲ್ಲ ಅಂದ್ರೆ ಅವ್ರ ಸರ್ಕಾರದಿಂದ ಭದ್ರತೆ ಮತ್ತು ಸರ್ಕಾರ ಸೌಲಭ್ಯ ಅವ್ರಿಗೇನು ದವಾಖಾನೆಗೆ ಏನು ಬೇರ್ತದೆ ಎಲ್ಲ ಸಿಗಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ವಿರಾಮ ಹೇಳ್ತೀನಿ. ಜೈ ಭೀಮ್.
ವಿವೇಕಾನಂದ ದೊಡ್ಡಮನಿ ಅನ್ನೋ ಒಬ್ಬ ಹೆಣ್ಣು ಮಗಳನ್ನ ಕೊಲೆ ಮಾಡಿದ್ದು ಮತ್ತು ಅವರ ಕುಟುಂಬದ ಎಲ್ಲ ಸದಸ್ಯರನ್ನ ಹಲ್ಲೆ ಮಾಡಿ ಇವತ್ತು ಅವರ ಪರಾರಿಗೋಸ್ಕರ ಅಂತೇಳಿ ಏನೋ ಒಂದು ಕಾನೂನು ಬಾಹಿರ ಕೆಲಸ ಮಾಡಿ ಸ್ವಂತ ಮಗಳನ್ನೇ ಒಂದು ಕೊಲೆ ಮಾಡಿ ಮತ್ತು ಗರ್ಭಿಣಿ ಹೆಣ್ಣು ಮಗಳನ್ನ ಪಾಪ ಹೊಟ್ಟೆಯಲ್ಲಿರುವಂಥ ಕೂಸು ಕೂಡ ಈ ಪ್ರಪಂಚದಲ್ಲಿ ನೋಡೋರಂಗೆ ಮಾಡಿ ಇಂಥ ಒಂದು ಏನು ಕೃತ್ಯವನ್ನು ಮಾಡ್ಯಾರ. ಇಂಥ ಕೃತ್ಯಗಳು ಇದು ಒಂದೇ ಅಲ್ಲ, ಸಾಕಾದಷ್ಟು ಇವು ದಿನ ಹಂಗೆ 6 ತಿಂಗಳು 3 ತಿಂಗಳಿಗೊಮ್ಮೆ ನಡೀತಾನೆ ಅದಾವ. ಬಟ್ ಸರ್ಕಾರಗಳು ಯಾವುದೇ ಆದಂಥ ಕಠಿಣ ಆದಂಥ ಕಾನೂನು ಕ್ರಮ ಇಲಾಖೆಯವರು ಮಾಡಕ್ಕೆ ಬರೀ ಸ್ಟೇಟ್ಮೆಂಟ್ ಕೊಡೋದು, ನಾವು ದಲಿತ ಪರ ಅದೀವಿ, ನಾವು ಹಿಂದುಳಿದವ್ರ ಪರ ಅದೀವಿ ಅಂತೇಳಿ ಇವತ್ತೆಲ್ಲ ರಾಜಕೀಯ ಮುಖಂಡರು, ದೊಡ್ಡ ದೊಡ್ಡ ಶರಣರು, ಬಸವ ಶರಣ ತತ್ವದ ಮಾತುಗಳು ಹೇಳಿ ತಮ್ಮ ತಮ್ಮ ಪ್ರಣಾಳಿಕೆ ಒಳಗೆ ಎಲ್ಲಾನು ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಕೊಡ್ತಾರೆ. ಆದ್ರೆ ಇಂಥ ಹಿಂಗಾದ ಸಮಯದೊಳಗೆ ಇವತ್ತು ಯಾರೋ ಒಬ್ರು ಹೇಳಿಕೆ ಕೊಟ್ಟಿಲ್ಲ. ಮತ್ತು ಅಲ್ಲಿ ಸುಮಾರು ಎಲ್ಲ ಇಲಾಖೆ ಇದ್ರೂ ಕೂಡ DC ಆಫೀಸ್ನವರು ಅಲ್ಲಿ ಸರಿಯಾಗಿ ಅವ್ರಿಗೆ ಸ್ಪಂದನೆ ಮಾಡಿಲ್ಲ. ಆಲ್ರೆಡಿ ಅಲ್ಲಿ ಇರ್ತಕ್ಕಂಥ ನಮ್ಮ ಮುಖಂಡರುಗಳು, ಸಮುದಾಯದ ಮುಖಂಡರುಗಳು ಸೇರಿ ಆದಷ್ಟು ಪ್ರಯತ್ನ ಮಾಡಿ ಅವ್ರನ್ನ ಹಾಸ್ಪಿಟಲ್ ಹಾಕಿ ಇವತ್ತಲ್ಲಿ ಆ ತಂದೆ ಅಂದ್ರೆ ವೀರಕುಮಾರ್ ಅನ್ನೋ ಸಾರಿ ವಿವೇಕಾನಂದನ ತಾಯಿಗೆ ಇವತ್ತು ಕೊಳ್ಳಿ ಎರಡು ಪೆಟ್ಟು ಭಾಳ ಇದ್ರ ಬಿದ್ದಾವಂತ ಮಗು ಭಾಳ ಸೀರಿಯಸ್ ಅಂತ ಹೇಳ್ತಾರೆ. ಅದಕ್ಕೆ ಇವತ್ತಿನ ದಿನದಲ್ಲಿ ನಾವು ಅಂಬೇಡ್ಕರ್ ಸೇನೆ ಇಂಥವೆಲ್ಲ ಆಗಬಾರ್ದು. ಅದಕ್ಕೆ ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಕೂಡ ನಮ್ಮವ್ರು ಅದಾರ. ಇವತ್ತು ಪೊಲೀಸ್ ಇಲಾಖೆ ಸಚಿವರು ಕೂಡ, ಗೃಹ ಸಚಿವರು ನಮ್ಮವ್ರು ಅದಾರ. ಅಷ್ಟೇ ಯಾಕೆ ಇವತ್ತು ಮೀಸಲಾತಿಯಿಂದ ಯಾರೇ ಆಯ್ಕೆ ಆಗಿರಿ ನೀವು ಇವತ್ತು ಒಬ್ಬರು ಹೇಳಕ ಇದು ಅವ್ರಿಗೆ ಇದು ಇಲ್ಲ. ಯಾಕಂದ್ರೆ ಹೇಳಿದ್ರೆ ಮುಂದೆ ನಮ್ಗೆ ಓಟ್ ಬರಲ್ಲ ಅನ್ನೋ ನಮ್ಮ ಮನಸ್ಥಿತಿ ಒಳಗೆ ಇವರು ನಮ್ಮ ಶಾಸಕರಾಗಲಿ ಯಾವುದೇ ಪಕ್ಷದಾಗಿರಲಿ ಒಂದು ಮೀಸಲಾತಿ ಒಳಗೆ ನಾ SC ಅಂತೇಳಿ MLA ಆಗಿ ನಾ 8 ಸಲ ಮಂತ್ರಿ ಆದೆ, 7 ಸಲ ಮಂತ್ರಿ ಆದೆ ಅಂತೇಳಿ ಹೇಳ್ಕೊತಾರ. ಬಟ್ ಈಗ ಸದ್ಯ ಇದ್ರ ಬಗ್ಗೆ ಯಾರೋ ಒಬ್ರು ಹೇಳಿಕೆ ಕೊಡಾಕ್ತಾ ಇರಲಿಲ್ಲ. ಇವತ್ತು ನೀವು ನೋಡಿರ್ಬೋದು, ಬರೀ ಯಾರಾದ್ರೂ ಹೇಳಿಕೆ ಕೊಡ್ರಿದ್ರು ಅಂದ್ರೆ ಸಂಘಟನೆಯವರು, ರಾಜ್ಯಾಧ್ಯಕ್ಷರು, ಯಾರೋ ಯಾರೋ ಪ್ರಗತಿಪರ ಚಿಂತಕರ ಇದ್ರ ಬಗ್ಗೆ ಹೇಳಿಕೆ ಕೊಡ್ತಾರ, ಒಂದು ಫೇಸ್ಬುಕ್ ಅಲ್ಲಿ ವಾಟ್ಸಪ್ ಅಲ್ಲಿ ಬಿಡ್ತಾರ. ಆದ್ರೆ ಯಾರೋ ರಾಜಕೀಯ ನಾಯಕರು ಮಾತ್ರ ಯಾರು ಹೇಳಕತ್ತಿರಲ್ಲ, ಬೇರೆದ್ರಲ್ಲ ನಮ್ಮವ್ರೇ ಮಾತ್ರ.
ವಿಷಯ: ಧಾರವಾಡ ಜಿಲ್ಲಾ ಹುಬ್ಬಳ್ಳಿಯ ಇನಾಂ ವೀರಾಪುರ ಗ್ರಾಮದಲ್ಲಿ ಮಾನ್ಯ ವಿವೇಕಾನಂದ ದೊಡಮನಿ ರವನ್ನು ಹತ್ಯೆ ಮಾಡಿ ಕನಿಷ್ಠ ಕುಟುಂಬದ ಮೇಲೆ ಹಲ್ಲೆ ಮಾಡಿದ ಕಿಡಿಗೇಡಿಗಳನ್ನು ಗಲ್ಲಿಗೇರಿಸುವ ಕುರಿತು.
ಧಾರವಾಡ ಜಿಲ್ಲೆ ಘಟಕ ಇನಾಂ ವೀರಾಪುರ ಗ್ರಾಮದ ಮಾನ್ಯ ವಿವೇಕಾನಂದ ದೊಡಮನಿ ಜಾತಿ ಮರ್ಯಾದೆ ಹತ್ಯೆಯನ್ನು ನಾಗರಿಕ ಸಮಾಜ ತಲೆ ತಗ್ಗಿಸುವಂತೆ ಮಾಡಿದೆ. ಹಿಂದೂಗಳು ನಾವೆಲ್ಲರೂ ಒಂದು ಎಂದು ಹೇಳುವ ನಾಗರಿಕ ಅವ್ಯವಸ್ಥೆಯಲ್ಲಿ ಮೇಲ್ಜಾತಿಯ ಹಿಂದೂ ಯುವತಿ ಮಾನ್ಯ ಪಾಟೀಲ್, ಅದೇ ಹಿಂದೂ ಎನ್ನುವ ಪರಿಶಿಷ್ಟ ಜಾತಿಯ ಯುವಕನಾದ ವಿವೇಕಾನಂದ ದೊಡಮನಿ ಇವರಿಬ್ಬರು ಪ್ರೀತಿಸಿ ಮದುವೆಯಾಗಿ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಅಂತರ್ಜಾತಿ ಮದುವೆಯಾಗಿ ಸುಖವಾಗಿ ಜೀವನ ಸಾಗಿಸಿದ. 8 ತಿಂಗಳ ಕಳೆದ ನಂತರ ಸ್ವಗ್ರಾಮ ಇನಾಂ ವೀರಾಪುರಕ್ಕೆ ಬಂದಾಗ ಅನ್ಯ ಜಾತಿ ಯುವಕನನ್ನು ಮದುವೆಯಾಗಿದ್ದನ್ನು ಸಹಿಸದ ಹುಡುಗಿಯ ತಂದೆ ಜಾತಿ ವಿಷಯ ನೆತ್ತಿಗೇರಿಸಿಕೊಂಡು ಪ್ರಕಾಶ್ ಗೌಡ ಪಾಟೀಲ್ ಹಾಗೂ ಸುಮಾರು ಜನರು ಸೇರಿ ವಿವೇಕಾನಂದ ದೊಡಮನಿ ಮನೆಗೆ ನುಗ್ಗಿ ಕ್ರೂರಿ ಹೆತ್ತ ತಂದೆ 7 ತಿಂಗಳ ಗರ್ಭಿಣಿ ಮಗಳನ್ನು ತಂದೆ ಕೊಂದು ಹಾಕಿದನು. ಸುಮಾರು ಜನ ಸೇರಿಕೊಂಡು ಹುಡುಗನ ಮನೆಯವರ ಮೇಲೆ ಭೀಕರವಾದ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಆದರೆ ಇಂಥ ಘಟನೆ ನಡೆದ ತಕ್ಷಣ ಜಿಲ್ಲಾಡಳಿತ, ಸಮಾಜ ಕಲ್ಯಾಣ ಇಲಾಖೆ ತಮ್ಮ ಜವಾಬ್ದಾರಿಯ ಕೆಲಸವನ್ನು ಮಾಡಬೇಕಾಗಿತ್ತು. ಆದರೆ ಆ ಕೆಲಸ ಮಾಡಿಲ್ಲ. ಧಾರವಾಡ ಜಿಲ್ಲೆಯ ಜಿಲ್ಲಾಡಳಿತ, ಸಮಾಜ ಕಲ್ಯಾಣ ಇಲಾಖೆ ಈ ಘಟನೆ ಕುರಿತು ಜೀವಂತ ಇದೆಯೋ ಅಥವಾ ಇಲ್ಲ ಎನ್ನುವ ಸಂಶಯ ಬರ್ತಾ ಇದೆ. ಈ ಘಟನೆಯಲ್ಲಿ ಭಾಗಿಯಾದವರನ್ನು ಪೊಲೀಸ್ ಇಲಾಖೆ ದಸ್ತಗಿರಿ ಮಾಡಿದರೆ ಸಾಲದು, ಇಂಥ ನೀಚ ಮನಸ್ಸಿನ ತಂದೆಯನ್ನು ಮತ್ತು ಎಲ್ಲಾ ಕೊಲೆ ಆರೋಪಿಗಳನ್ನು ಕಾನೂನಿಂದ ತಪ್ಪಿಸಿಕೊಳ್ಳಲು ಆಗದಂತೆ ಅವರ ಮೇಲೆ ಕಠಿಣವಾದ ಕೊಲೆ, ಜಾತಿ ದೌರ್ಜನ್ಯ, ಮಾರಣಾಂತಿಕ ಹಲ್ಲೆ ಘಟನೆಗೆ ಸಂಬಂಧಪಟ್ಟಂತೆ SC/ST ಕಾಯ್ದೆ ಅಡಿಯಲ್ಲಿ ಆರೋಪಿಗಳು ಕಾನೂನಿನಿಂದ ತಪ್ಪಿಸಿಕೊಂಡು ಹೊರಬಂದಂತೆ ಪೊಲೀಸ್ ಇಲಾಖೆ ಸರಿಯಾದ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿ ಈ ಪ್ರಕರಣಗಳನ್ನು ಒದಗಿಸುವ ಪೊಲೀಸ್ ಇಲಾಖೆ ಜವಾಬ್ದಾರಿಯಾಗಿದೆ. ಈ ದೌರ್ಜನ್ಯಕ್ಕೆ ಒಳಗಾದ ಶ್ರೀಮತಿ ಮಾನ್ಯ ವಿವೇಕಾನಂದ ದೊಡಮನಿ ಇವರ ಕುಟುಂಬಕ್ಕೆ ಸರ್ಕಾರಿ ಕೆಲಸ ಕೂಡಲೇ ಘೋಷಿಸಬೇಕು ಮತ್ತು ಮಾನ್ಯ ವಿವೇಕಾನಂದ ದೊಡಮನಿ ಕುಟುಂಬಕ್ಕೆ ಪೊಲೀಸ್ ಇಲಾಖೆ ಭದ್ರತೆ ಒದಗಿಸಬೇಕು ಹಾಗೂ ಆಸ್ಪತ್ರೆಯಲ್ಲಿ ಹಲ್ಲೆಗೊಳಗಾದ ಕುಟುಂಬದ ಸದಸ್ಯರಿಗೆ ಸಂಪೂರ್ಣ ಗುಣಮುಖರಾಗುವವರೆಗೂ ನೋಡಿಕೊಳ್ಳಬೇಕು. ಆರೋಪಿಗಳಿಗೆ ಕಠಿಣವಾದ ಗಲ್ಲು ಶಿಕ್ಷೆ ಪಡಿಸಬೇಕೆಂದು ಅಂಬೇಡ್ಕರ್ ಸೇನೆ ತಾಲೂಕು ಸಮಿತಿ ತಾಳಿಕೋಟಿ ಜಿಲ್ಲೆ ವತಿಯಿಂದ ಕೇಳಿಕೊಳ್ಳುತ್ತೇವೆ. ಮುಂದಿನ ದಿನಗಳಲ್ಲಿ ನ್ಯಾಯ ಒದಗಿಸದಿದ್ದರೆ ಉಗ್ರ ಹೋರಾಟ ಮಾಡುವುದೆಂದು ನಮ್ಮಲ್ಲಿ ವಿನಂತಿ. ತಾಳಿಕೋಟೆ.
ಅಂಬೇಡ್ಕರ್ ಸೇನೆ ವತಿಯಿಂದ ನೀವೆಲ್ಲರೂ ಸೇರಿ ಈ ಏನೋ ಮನ ಕಲುಕುವಂತ ದೃಶ್ಯ ಅಂತಾನೆ ಹೇಳ್ಬೋದು. ನಾನು ಸ್ಟೇಟಸ್ ಇಟ್ಟಿದ್ದೆ. ಸ್ಟೇಟಸ್ ಇಟ್ಟರೆ ಅದೇನಾಗಲ್ಲ. ಏನಂದ್ರೆ ನಾವು ನಿನ್ನೆ ಯಾರ ಕುವೆಂಪು ಜಯಂತಿ ಮಾಡಿದ್ವಿ, ಮನುಜ ಮತ ವಿಶ್ವಪಥ ಅಂತ ಹೇಳ್ತೀವಿ. ಹುಟ್ತಾ ನಾವ್ ಏನಾಗ್ತೀವಿ, ವಿಶ್ವಮಾನವಾಗಿ ಬಂದಿರ್ತೀವಿ.
ಬರ್ತಾ ಬರ್ತಾ ಶಾಲೆ ಕಲಿತಾ ಏನಾಗ್ತವೆ, ಕಾಸ್ಟ್ ಸೀಮಿತ ಆಗ್ತೀವಿ, ಇಲ್ಲ ಯಾರೋ ಒಬ್ಬರನ್ನ ನಾವು ಐಡೆಂಟಿಟಿ ಮಾಡ್ಕೊಂಡು ಹೋಗ್ತೀವಿ. ಈಗ ಅಂಬೇಡ್ಕರ್ ಸೇನೆ ಅಂತ ನೀವು ಬಂದಿದ್ರೆ ಅಂಬೇಡ್ಕರ್ನ ಬರೀ ನಾವು ದಲಿತರಿಗಷ್ಟೇ ಸೀಮಿತ ಮಾಡಿದ್ದಕ್ಕೇನೆ ಈ ತರ ಕೃತ್ಯಗಳು ಆಗ್ತಾ ಇರೋದು. ಅಂದ್ರೆ ಬರೀ SC STಗಷ್ಟೇ ಲೀಡರ್ ಅವರು, ಅಂಬೇಡ್ಕರ್ನ SCಗೆ ಸೀಮಿತ ಮಾಡಿದ್ದಕ್ಕೇನೆ ಈ ತರ ಕೃತ್ಯಗಳು ಆಗೋದಕ್ಕೆ ಮೇನ್ ರೀಸನ್ನೇ ಅದು. ಅಂಬೇಡ್ಕರ್ ಅವ್ರದ್ದು ವ್ಯಾಲ್ಯೂಸ್ಗಳು ಏನು ಗೊತ್ತಿಲ್ಲ ಜನಕ್ಕೆ. ಅದನ್ನ ನಾವು ಏನ್ ಮಾಡ್ಬೇಕು, ನಿಮ್ಮ ಸೇನೆಗೂ ನಂದು ಅದೇ ಒಂದು ರಿಕ್ವೆಸ್ಟ್. ನೀವೇನೀಗ ಈ ಮನವಿಗಳನ್ನ ಏನ್ ಕೊಡ್ತೀರಲ್ವಾ ಕೃತ್ಯ ಆದಾಗ, ಇದನ್ನ ನೀವು ಸ್ಕೂಲ್ಗಳಿಗೆ ಹೋಗಿ ಹೇಳಿ. ಅಂದ್ರೆ ನಾವು ಬರೀ ನಮ್ ಸೇನೆ ಏನಿದೆ ಬರೀ ದಲಿತರಿಗಷ್ಟೇ ಹೋರಾಡಲ್ಲ, ನಾವು ಈ ವ್ಯಾಲ್ಯೂಸ್ನ ಅಂಬೇಡ್ಕರ್ದ ವ್ಯಾಲ್ಯೂಸ್ನ ನಾವು ಎಲ್ರಿಗೂ ತಲುಪಿಸ್ಬೇಕಂತಾನೆ ಹೋರಾಡ್ತಾ ಇದೀವಿ ಅಂತ ನೀವು ಹೇಳ್ದಾಗ ಏನಾಗುತ್ತೆ, ಆ ಸ್ಕೂಲ್ ಚಿಲ್ಡ್ರನ್ಸ್ ಏನಿರ್ತಾರಲ್ಲ ಮಕ್ಳು, ಅವರಿಂದ ಬೆಳಿಬೇಕಿದು. ಈ ಹಳೆ ಜನರೇಷನ್ ಏನಿದೆ ಅವ್ರು ಆಲ್ರೆಡಿ ಅವ್ರ ತಲೆಯಲ್ಲಿ ತುಂಬ್ಕೊಂಡ್ಬಿಟ್ಟಿರ್ತಾರೆ, ಹುಳ ತುಂಬಿರುತ್ತೆ, ಹಾಳಿರ್ತಾರೆ. ನಾವೇನೀಗ ನೀವೆಲ್ಲ ಬಂದಿರಲ್ಲ ಯೂತ್ಗಳು, ಕೃತ್ಯ ಆದಾಗ ಬಂದು ನಾವು ಕೇಳಿದ್ರೆ ಒಂದ್ ಜೀವ ಹೋದ್ಮೇಲೆ ಅದ್ ಬೆಲೆ ಹೋಯ್ತದು. ಈಗ ಆ ಜೀವಕ್ ನಾವ್ ಏನ್ ಮಾಡ್ಬೇಕು, ಎಷ್ಟೇ ದುಡ್ಡು ಕೊಡ್ಲಿ ಅವ್ರಿಗೆ, ನೀವು ಗೌರ್ಮೆಂಟ್ ಜಾಬ್ ಕೊಡ್ಸಿ ಅಂತ ಹೇಳ್ತೀರಾ. ಆಮೇಲೆ ಏನಂದ್ರೆ ಈ ತರ ಕೃತ್ಯ ಆದಾಗ ಅಲ್ಲೊಂದು ಯಾರೇ ಹೋಗ್ಲಿ, ಅಧಿಕಾರಿಗಳು ಹೋಗ್ಲಿ, ನಾವು ಅಂತ್ಯ ಸಂಸ್ಕಾರ ಮಾಡ್ಲಿ ಅಂತ ನಾವು ಬೇಡ್ಕೊಳ್ತೀವಿ. ಬಟ್ ಅಲ್ಲ ಜೀವ ಹೋದ್ಮೇಲೆ ಅವ್ರ ಅಪ್ಪ ಅಮ್ಮಗ್ ನಾವು ಆ ಜೀವ ಕೊಡ್ಸಕ್ ಆಗಲ್ಲ. ನಮ್ದೇನಂದ್ರೆ ಈಗ ನೀವ್ ಏನೀಗ ಬೇಡ್ಕೊಂತೀರಲ್ವಾ, ಇದನ್ನ ಮುಂಚೆನೆ ಏನಾಗ್ಲಿ ಈ ಕೃತ್ಯಗಳಾಗದ ರೀತಿ ನೀವು ತಡೆಯಕ್ ಪ್ರಯತ್ನ ಪಡ್ರಿ. ಆಮೇಲೆ ಈ ಸೇನೆನ ಇದು ಒಂದೇ ಇದಕ್ಕಂತ ಸೀಮಿತಗೊಳಿಸ್ಬೇಡ ಅಷ್ಟೇ.
ಇಲ್ಲ, ಎಲ್ಲಾರು ಎಲ್ಲ ಅದಾರ, ಲಿಂಗಾಯತರ ಅದಾರ್ರಿ, ಮುಸ್ಲಿಮ್ಸರ್ ಅದ, ಎಲ್ಲಾ ಜನ ಕೂಡ್ಸ್ಯಾರ.
ಅಂದ್ರೆ ಅದೇ ನಮ್ಮ ಅಂದ್ರೆ ಏನಾಗ್ಬಿಡುತ್ತೆ ಅಂದ್ರೆ ಈ ಶಾಲ್ ಹಾಕೊಂಡ್ ತಕ್ಷಣ ಇವ್ರು DSS ಆ ತರ ಬರ್ಲೇಬಾರ್ದು.
ಇಲ್ಲ ಇಲ್ಲ, ಎಲ್ಲಾರು ಅದಾರ, ಎಲ್ಲಾ ಕಾಸ್ಟ್ ಅದಾರ.
ಅಂಬೇಡ್ಕರ್ ಅಂದ್ರೆ ಆ ಎಲ್ಲಾ ಇದಕ್ಕೂ ಬರ್ಬೇಕು ಅದು.
ಲಿಂಗಾಯತರು ಅದಾರ್ರಿ ಇದ್ರಾಗ ನಮ್ಮೂರಾಗ.
ಹಂಗ್ ಬಂದಾಗ್ಲೇ ಏನಾಗುತ್ತೆ ಗೊತ್ತಾ, ಈ ಕಾಸ್ಟ್ ಆ ಕಾಸ್ಟ್ ಅನ್ನೋದು ಬರೋದೇ ಇಲ್ಲ, ಎಲ್ಲ
ಹಾಂ ಕಾಸ್ಟ್. ಹಾಂ
ಇಲ್ಲ, ಇದು ಹಿಂಗಾದಾಗ ಹೋರಾಟ ಮಾಡೋದು, ಅವ್ರಿಗಾದಾಗ ಹೋರಾಟ ಮಾಡೋದು.
ನಮ್ಮೋರೆ ಅಂತ ಅಂದಾಗ್ಲೇನೆ ಏನಾಗುತ್ತೆ, ಮೇನ್ ಇಂಟೆನ್ಷನ್ ಅದೇ ಇರ್ಬೇಕಂದ್ರೆ ಅಂಬೇಡ್ಕರ್ ಅವ್ರು ಹೇಳಿದ್ದೆ ಅದ ನಮ್ಗೆ. ನಾವು ಅವರು ಕಾನ್ಸ್ಟಿಟ್ಯೂಷನ್ ಮಾಡಿದ್ದಕ್ಕೆ ಅವರೆಲ್ಲ ಮಾಡಿದ್ದಕ್ಕೆ ನಾವು ಬಂದು ಇಲ್ಲಿ ಜಾಬ್ ತಗೊಂಡು ನಾವ್ ಒಂದ್ ಲೆವೆಲಿಗೆ ಯಾರೇ ಆಗ್ಲಿ ಯಾವ ಕಾಸ್ಟೇ ಆಗ್ಲಿ ಎಲ್ರು ಒಂದ್ ಹಂತಕ್ ಬಂದ್ ನಿಲ್ತಾರಂದ್ರೆ ಅದು ಅವರಿಂದನೇ ಸಾಧ್ಯ ಆಗಿತ್ತು.
ಸಿಗ್ತಾರ.
ಇದೇನೆ ಬರೀ ಒಂದ್ ಇದಕ್ಕಷ್ಟೇ ಸೀಮಿತ ಆಗ್ಬಾರ್ದು ಅಂತ ನಂದು. ಆಮೇಲೆ ಈ ತರ ಕೃತ್ಯ ಏನಾಗ್ತಾವಲ್ಲ ಇದನ್ನ ನಾವು ತಡೆಯೋದಕ್ಕೆ ನಿಮ್ ಕಡೆಯಿಂದನೂ ಪ್ರಯತ್ನ ಆಗ್ಲಿ, ನಮ್ ಕಡೆಯಿಂದನೂ ನಾವು ಮಾಡೋಣ, ಅವೇರ್ನೆಸ್ ಕ್ರಿಯೇಟ್ ಮಾಡಕ್ ಟ್ರೈ ಮಾಡೋಣ. ಈ ತರ ಕೃತ್ಯ ಆದಾಗ ಆ ಆರೋಪಿಗಳಿಗೆ ಹೆಂಗ್ ಶಿಕ್ಷೆ ಆಗ್ಬೇಕ, ನೆಕ್ಸ್ಟ್ ಇನ್ನೊಬ್ಬ ಯಾರಾದ್ರೂ ಈ ತರ ಕೃತ್ಯ ಅವ್ನ ಮನೇಲಿ ಅವ್ನ್ ಮನ್ಸಲ್ಲಿ ಯೋಚನೆ ಬಂದ್ರು ಅವ್ನ ಮನೇಲಿ ಯಾರಲ್ಲಿ ಅವ್ನ್ ಮಾತಾಡಕ್ಕೂ ಆಗಿರ್ಬಾರ್ದು, ನಾನ್ ಹಿಂಗ್ ಮಾಡ್ತೀನಿ ಅಂತ ಹೇಳಕ್ಕೂ ಆಗ್ಬಾರ್ದು.
ಮಾಡೋದು.
ಇವರೆಲ್ಲ ಹೆಂಗಂದ್ರೆ ಇನ್ಸ್ಟಂಟ್ ಏನ್ ತಿಳಿಯುತ್ತೆ ಅದನ್ನ ಮಾಡ್ಬೇಕು ಅನ್ಕೊಂಡ್ ಹೋಗಿ ಮಾಡಿ ಬಂದ್ಬಿಡ್ತಾರೆ. ಅವ್ರಿಗೂ ಗೊತ್ತಿರುತ್ತೆ ಅಟ್ರಾಸಿಟೀಸ್ ಆಕ್ಟ್ ಇದೆ, ಇದ್ರಲ್ಲಿ ನಾನು ಏನೇ ಮಾಡಿದ್ರು ನನ್ ಜೀವ ಉಳಿಯಲ್ಲ ಅಂತ ಗೊತ್ತಿದ್ದು ಒಬ್ಬ ಮನುಷ್ಯ ಏನಂದ್ರೆ ತನ್ನ ಜಾತಿಗೋಸ್ಕರ ತನ್ನ ಸ್ವಂತ ಮಗಳನ್ನೇ ಕೊಲ್ತಾನಂದ್ರೆ ಅವನು ಅದು ಎಷ್ಟು ಹುಳಗಳು ತುಂಬಿರುತ್ತೆ ಅನ್ನೋದು ಅದ್ರಲ್ಲೇ ಗೊತ್ತಾಗುತ್ತೆ. ನಾವೀಗ ಏನ್ ಮಾಡ್ಬೇಕು, ನಮ್ಮ ಅಧಿಕಾರಿಗಳು ನಾವೇನ್ ಮಾಡ್ತೀವಿ, ನೀವೇನ್ ಮನವಿ ಕೊಡ್ತೀರಲ್ವಾ, ಇದನ್ನ ನಮ್ಮಿಂದ ಏನ್ ಪ್ರೋಟೋಕಾಲ್ ಪ್ರಕಾರ ಶಿಷ್ಟಾಚಾರ ಪ್ರಕಾರ ಏನಿದೆ.